Big boss season 11 ಮುಗಿಯುತ್ತಿದ್ದಂತೆ ಏನಪ್ಪಾ ಮಾಡೋದು ಅನ್ನೋ ವೀಕ್ಷಕರಿಗೆ ಬಂದಿದ್ದೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ಹೊಸ realityshow. ಕಲರ್ಸ್ ಕನ್ನಡದಲ್ಲಿ ಸದ್ಯಕ್ಕೆ ಸಖತ್ ಎಂಟರ್ಟೈನ್ಮೆಂಟ್ ಕೊಡ್ತಿರೋ ಶೋ. ಈ ರಿಯಾಲಿಟಿ ಶೋಗೆ ಜಡ್ಜಸ್ಗಳಾಗಿ ಹಿರಿಯ ನಟಿಯರಾದ ಶ್ರುತಿ ಮತ್ತು ತಾರಾರವರು ಇದ್ದರೆ, ನಿರೂಪಣೆಯಾಗಿ ಎವರ್ಗ್ರೀನ್ ಅನುಪಮ ನಡೆಸಿಕೊಡ್ತಿದ್ದಾರೆ. ಈ ಶೋಗೆ ಸ್ಪರ್ಧಿಗಳಾಗಿ ಬರೀ ಸೀರಿಯಲ್ನ ನಟ ನಟಿಯರು ಮಾತ್ರವಲ್ಲ, ಬಿಗ್ ಬಾಸ್ನ 50% ಸ್ಪರ್ಧಿಗಳನ್ನು ಬಳಸಿಕೊಂಡಿದ್ದಾರೆ. ವಿನಯ್, ಹನುಮಂತು, ಧನು, ರಜತ್, ಮಂಜು ಪಾವಗಡ, nivedithagowda, ನಟಿ ಶುಭಾ ಪೂಂಜಾ, ಐಶ್ವರ್ಯ ಇನ್ನೂ ಮುಂತಾದವರು ಇದ್ದಾರೆ. ಶೋನ ಆರಂಭದಿಂದಲೂ ತುಂಬ ಸೆನ್ಸೇಷನ್ ಆಗಿರೋದು ಅಂದರೆ nivedithagowda. ಹೌದು, nivedithagowdaಳ ತನ್ನ ಉಗುರಿನ ಒಂದು ಸ್ಟೋರಿನೇ ಇದೆ. ನಟಿ ಶ್ರುತಿ ಹೇಗೆ ಮುದ್ದೆ ತಿಂತೀಯ ಅನ್ನೋ ಪ್ರಶ್ನೆಗೆ ನನ್ನ ಉಗುರಿನಿಂದ ಫೋರ್ಕ್ ಥರನೇ ಕಟ್ ಮಾಡಿ ತಿಂತೀನಿ ಅಂತ ಹೇಳ್ತಾಳೆ. ಹಾಗೆ ಬಾಯ್ಸ್ ಟೀಮ್ಗೆ ಚಾಲೆಂಜ್ ಕೂಡ ಹಾಕ್ತಾಳೆ, ನೀವು ನೆಕ್ಸ್ಟ್ ವೀಕ್ ನನ್ನ ಥರನೇ ನೇಲ್ಸ್ ಹಾಕ್ಕೊಂಡು ಶೂಟಿಂಗ್ ಮುಗಿಯೋ ತನಕ ಇರಬೇಕು ಅಂತ. ಅದಕ್ಕೆ ಬಾಯ್ಸ್ ಕೂಡ ಓಕೆ ಅಂತಾರೆ. nivedithagowda ತನ್ನ ಉಗುರಿನಿಂದ ಕಟ್ ಮಾಡಿದ ಬಾಳೆಹಣ್ಣನ್ನು ಪ್ರಶಾಂತ್ ಮತ್ತು ಮಂಜು ಪಾವಗಡರವರಿಗೆ ಫನ್ನಿಯಾಗಿ ತಿನ್ನಿಸ್ತಾರೆ. ಅದಕ್ಕೆ ಪ್ರತಿಯಾಗಿ ಇದೇ ವಾರ ಸೂರಜ್ nivedithagowda ಥರನೇ ಉಗುರು ಹಾಕ್ಕೊಂಡು ಬಂದು nivedithagowdaಗೆ ಜಾಮೂನ್ ಕಟ್ ಮಾಡಿ ತಿನ್ನಿಸ್ತಾರೆ. ಅಷ್ಟೇ ಅಲ್ಲ, ಕ್ಯಾಪ್ಟನ್ ಆದ ಶುಭಾ ಪೂಂಜಾರವರಿಗೂ ಕೂಡ ಸ್ಟೇಜ್ ತುಂಬೆಲ್ಲ ಓಡಾಡಿಸಿಕೊಂಡು ತಿನ್ನಿಸ್ತಾರೆ. ಒಟ್ಟಿನಲ್ಲಿ ಗರ್ಲ್ಸ್ ಹಾಕಿದ ಚಾಲೆಂಜ್ಗೆ ಬಾಯ್ಸ್ ಕೂಡ ತಕ್ಕ ಪೈಪೋಟಿನೇ ನೀಡ್ತಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.